ನಮಸ್ಕಾರಗಳು ಪ್ರೀತಿಯ ಹೊಸ ಜೋಡಿ ಪ್ರೇಕ್ಷಕರಿಗೆ. ಇಂದಿನ ಪ್ರೊಫೈಲ್ ಕೇವಲ ಒಂದು ಮದುವೆಯ ಪ್ರೊಫೈಲ್ ಅಲ್ಲ, ಇದು ಒಂದು ಮಹಿಳೆಯ ಜೀವನದ ಸಂಘರ್ಷ, ನಂಬಿಕೆ ಮತ್ತು ಪ್ರೀತಿಗೆ ದಾರಿ ಹುಡುಕುತ್ತಿರುವ ಕನಸಾಗಿದೆ. ಇವರ ಹೆಸರು ಚಂದ್ರಿಕಾ ಅಂತ, ವಯಸ್ಸು ನಲವತ್ತೆರಡು ವರ್ಷ, ಸ್ಥಳ ಚಿಕ್ಕಬಳ್ಳಾಪುರದ ಹತ್ತಿರ ಹಳ್ಳಿ ಎಂದು ಹೇಳಿಕೊಂಡಿದ್ದಾರೆ. ವಿದ್ಯಾಭ್ಯಾಸ ಹತ್ತನೇ ತರಗತಿ ಮುಗಿದಿದೆ. ಮಗು ಒಂದು ಮಗಳು ಇದ್ದಾಳೆ, ಅವಳು ಇಳಿಯಬಾರದು ಎಂದು ಹೇಳಿಕೊಂಡಿದ್ದಾರೆ. ಆದಾಯ ಕೃಷಿ ಕಾರ್ಯ, ಬೆಳೆದ ಹೊಲದಲ್ಲಿ ದುಡಿಯುವುದು ಎಂದು ಹೇಳಿಕೊಂಡಿದ್ದಾರೆ. ಆಶಯ ಪುನರ್ವಿವಾಹ, ಪ್ರಾಮಾಣಿಕ ಗಂಡು, ಸರಳ ಬದುಕು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಅವಳು ಎಷ್ಟು ಸರಳವೋ ಅಷ್ಟು ನಿಷ್ಠಾವಂತಳು. ಹಳ್ಳಿಯಲ್ಲಿಯೇ ಪಡಿತ ಮನೆ, ತಾಯಿಯ ಜೊತೆ ಇರುತ್ತಾಳೆ. ನಾಲ್ಕು ವರ್ಷಗಳ ಹಿಂದೆ ಗಂಡನನ್ನ ಹೃದಯಾಘಾತದಿಂದ ಕಳೆದುಕೊಂಡಳು. ಒಬ್ಬ ಮಗಳು ಕೂಡ ಇದ್ದಾಳೆ. ಈಗ ಹತ್ತನೇ ತರಗತಿ ಓದುತ್ತಿದ್ದಾಳೆ. ಆ ಮಗು ಚಂದ್ರಿಕಾಳ ಬದುಕಿನ ಪ್ರೇರಣೆ. ಗಂಡನಿಲ್ಲದ ಮೇಲೆ ಮನೆಯ ಹೊಣೆ, ಕೃಷಿ ಕೆಲಸ, ಮಗು ಎಲ್ಲ ತನ್ನ ಹೆಗಲ ಮೇಲೆ ಇಟ್ಟಿದ್ದಾಳೆ. ಮನೆ ಕೆಲಸ ಹಾಗೆ ಹೊಲದ ಕೆಲಸ ಏನೂ ಬೇಡ ಅಂತ ಅನಿಸುವಂತಹ ನಿಷ್ಠೆ ಇದೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಹೆಲ್ಪ್ ಮಾಡುವಂತಹ ಮನೋಭಾವ ಇದ್ದವರು ಅಥವಾ ಇವರನ್ನು ವಿವಾಹವಾಗುವವರು ಯಾರಾದರೂ ಇದ್ದರೆ, ಇವರ ಸಂಪರ್ಕ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರು ಹೇಳುತ್ತಾರೆ, ಪ್ರೀತಿ ಅಂದರೆ ಕೈ ಹಿಡಿದು ಜೊತೆಗೆ ನಡೆಯುವವನು ಅಲ್ಲ, ಆದರೆ ನನಗೆ ಇಂಥವನು ಸಿಕ್ಕಿರಲಿಲ್ಲ. ಆದರೆ ಜೀವನ ಮುಕ್ತಾಯ ಅಲ್ಲ, ಮಗಳು ದೊಡ್ಡವಳಾಗ್ತಾ ಇದ್ದಾಳೆ, ನಾನು ಇನ್ನೂ ಬದುಕೋಕೆ ಇಷ್ಟಪಡ್ತಿದ್ದೇನೆ. ಅವಳು ಹುಡುಕುತ್ತಿರುವ ಸಂಗಾತಿ ಈ ರೀತಿ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅವಳಿಗಿಂತ ವಯಸ್ಸು ಕಡಿಮೆ ಅಥವಾ ಹೆಚ್ಚು ಇರಬಹುದು, ಆದರೆ ಮನಸ್ಸು ಉಚಿತವಾಗಿರಬೇಕು. ಅವನು ಮಕ್ಕಳನ್ನು ಒಪ್ಪಿಕೊಳ್ಳುವವನು ಆಗಿರಬೇಕು. ಅವಳು ಹೇಳಿದಂತೆ ಹಾಗೆ ಅವನ ಕೈ ಹಿಡಿದು ಒಂದೊಂದು ದಿನ ನಗು ಮಾಡಬೇಕು. ಹಾಗೆ ಆ ಸುಖ ನನಗೆ ಇನ್ನೂ ಸಿಕ್ಕಿಲ್ಲ ಎಂದು ಕೇಳಿಕೊಂಡಿದ್ದಾರೆ. ಅವಳು ಅಂದರೆ ಕೇವಲ ಆಂಟಿಯಲ್ಲ, ಜೀವನವನ್ನು ಸತತವಾಗಿ ನಗುತ್ತಾ ನಗಿಸುತ್ತಾ ಇರುವಂತಹ ಹೃದಯವಂತಿಕೆಯನ್ನು ಹೊಂದುವಳು. ಹಾಗೆ ಅವಳ ನಿರೀಕ್ಷೆಗಳು ಕೋಟಿಗಟ್ಟಲೆ ಕನಸುಗಳಲ್ಲ, ಒಂದು ಪ್ರೀತಿಯ ಬಂಧದಲ್ಲಿ ಬದುಕಬೇಕೆಂಬ ಆಶಯ ಮಾತ್ರ ಇದೆ ಅಷ್ಟೇ ಎಂದು ತಿಳಿಸಿದ್ದಾರೆ. ಯಾರಿಗಾದರೂ ಇಷ್ಟು ಹಿಡಿಸಿದರೆ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ. ಈ ಪ್ರೀತಿ, ಈ ಬದುಕು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಅವಳ ಕೈ ಹಿಡಿದು ಒಮ್ಮೆ ನಡೆಯಿರಿ, ಮನಸ್ಸಿಗೆ ತಂಗಾಳಿ ತಟ್ಟುತ್ತದೆ ಎಂದು ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.